ಹೈನುಗಾರಿಕೆ ಮಾಡ್ತಾ ಇದಾರಲ್ಲ, ಅವ್ರಿಗೆ ತುಂಬಾ ಉಪಯೋಗವಾಗುವಂತ ಒಂದು ಯೋಜನೆ ಆಗಿದೆ. 100 ರೂಪಾಯಿ ತಗೋತಿದ್ದಾರೆ ಅಂತಂತಂದ್ರೆ ಅದ್ರಲ್ಲಿ 50 ರೂಪಾಯಿ ಅದ್ರ ಮೇವಿಗೆ ಖರ್ಚಾಗುತ್ತೆ. ಯಾವ್ಯಾವ ತರ ಊಟ ಕೊಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ವರ್ಷಕ್ಕೆ 1ರಿಂದ 5 ಕೆಜಿಯ ಉಚಿತ ಬೀಜಗಳನ್ನ ತಗೊಬೋದು. ಹೇ ಗಾಯ್ಸ್, ನಾನು ನಿಮ್ಮ yuva. Welcome back to Agri vids by yuva. So ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ಜನವರಿ 6, 2026ರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಯೋಜನೆಯನ್ನ ತಂದಿದೆ. ಇದು ರೈತರಿಗೆ ತಂದಿರುವಂತ ಒಂದು ಯೋಜನೆ ಆಗಿದೆ. ಸೊ ಈ ಯೋಜನೆ ತಂದಿರೋ ಉದ್ದೇಶ ಏನು, ಇದರಿಂದ ಏನೇನು ಲಾಭಗಳಿದಾವೆ, ಮತ್ತೆ ನಮ್ಮ ರೈತರು ಇದನ್ನ ಹೇಗೆ ಸದುಪಯೋಗ ಪಡಿಸ್ಕೋಬಹುದು ಅನ್ನೋ ಸಂಪೂರ್ಣ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಈಗ ಆಲ್ರೆಡಿ ನಾನು farmer ಐಡಿಯಿಂದ ಏನೇನು ಲಾಭಗಳು ಇದಾವೆ ಅದನ್ನ ವಿಡಿಯೋ ಮಾಡಿ ಹಾಕಿದ್ದೀನಿ. ಮತ್ತೆ farmer ID ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ನೀವು ಯಾರು ಇನ್ನೂ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಅದು ನೋಡಿ. ಯಾಕಂದ್ರೆ ಅದು ರೈತರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ. ಸೊ ನಮ್ಮ ಕರ್ನಾಟಕ ಸರ್ಕಾರ ತಂದಿರುವಂಥ ಯೋಜನೆ ಯಾವುದು ಅಂತ ನೋಡೋದಾದ್ರೆ, ಮೇವಿನ ಕಿರುಪೊಟ್ಟಣಗಳ ವಿತರಣೆ ಅಂತ ಒಂದು ಯೋಜನೆ ತಂದಿದ್ದಾರೆ. ಈ ಯೋಜನೆ ಯಾರಿಗಪ್ಪ ಅಂತಂದ್ರೆ, ಯಾರೆಲ್ಲ ನಮ್ಮ ರಾಜ್ಯದಲ್ಲಿ ಹೈನುಗಾರಿಕೆ ಮಾಡ್ತಾ ಇದಾರಲ್ಲ ಅವ್ರಿಗೆ ತುಂಬಾ ಉಪಯೋಗವಾಗುವಂತ ಒಂದು ಯೋಜನೆ ಆಗಿದೆ. ಹೇಗಂತ ನೋಡೋದಾದ್ರೆ, ಈಗ ಹೈನುಗಾರಿಕೆ ಯಾರೆಲ್ಲ ಮಾಡ್ತಾ ಇದ್ದಾರೆ ಅವ್ರಿಗೆ ಮುಖ್ಯವಾಗಿ ಬೇಕಾಗಿರೋದು ಹಸುವಿನ ಆರೋಗ್ಯ ಮತ್ತೆ ಹಸುವಿನ ಊಟ. ಸೊ ನಾವು ಹಸುವಿಗೆ ಯಾವ್ಯಾವ ತರ ಊಟ ಕೊಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂದ್ರೆ ಇವಾಗ ನಾವು ಅದಕ್ಕೆ ಯಾವ ತರ ಮೇವು ಕೊಡ್ತೀವಿ, ಯಾವ ತರ ಬೂಸ ಕೊಡ್ತೀವಿ, ಯಾವ ತರ ಹಿಂಡಿ ಕೊಡ್ತೀವಿ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಲಿನ ಇಳುವರಿ ಅನ್ನೋದು ಅದಕ್ಕೆ ನಾವು ಯಾವ ತರ ಊಟ ಕೊಡ್ತೀವಿ ಅನ್ನೋದು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಆ ಒಂದು ರೀಸನ್ ಇಟ್ಕೊಂಡು ನಮ್ಮ ರೈತರು ಏನ್ ಮಾಡ್ತಾರೆ ಅಂತಂದ್ರೆ, ತುಂಬಾ ಚೆನ್ನಾಗಿರುವಂತ ಅದಕ್ಕೆ ಮೇವು ಹಾಕೋದು ಮತ್ತೆ ಇನ್ನೇನೇನ್ ಕೊಡ್ಬೇಕು ಅದನ್ನೆಲ್ಲ ಕೊಡ್ತಾರೆ. ಈ ಮಾಡೋದ್ರಿಂದ ಅವ್ರಿಗೆ ಖರ್ಚು ತುಂಬಾನೇ ಬೀಳುತ್ತೆ. ಅಂತಂದ್ರೆ ಇವಾಗ ಹಸುವಿನಿಂದ ಅವ್ರು ಏನಾದ್ರು 100 ರೂಪಾಯಿ ತಗೋತಿದ್ದಾರೆ ಅಂತಂತಂದ್ರೆ ಅದ್ರಲ್ಲಿ 50 ರೂಪಾಯಿ ಅದ್ರ ಮೇವಿಗೆ ಖರ್ಚಾಗೋಗುತ್ತೆ. ಈ ಒಂದು ರೀಸನ್ ತಲೆಯಲ್ಲಿ ಇಟ್ಕೊಂಡು ನಮ್ಮ ಕರ್ನಾಟಕ ಸರ್ಕಾರ ಈ ಒಂದು ಯೋಜನೆನ ತಂದಿದ್ದಾರೆ. ಸೊ ಈ ಒಂದು ಯೋಜನೆಯಲ್ಲಿ ನಮ್ಮ ಸರ್ಕಾರ ಸುಧಾರಿತ ಮೇವಿನ ಬೀಜಗಳನ್ನು ರೈತರಿಗೆ ಕೊಡ್ತಾ ಇದೆ. ಅಂತಂದ್ರೆ ಅವಕ್ಕೆ ಪೌಷ್ಟಿಕವಾದಂತ ಒಂದು ಮೇವುಗಳನ್ನ ನೀಡುವ ಉದ್ದೇಶದಿಂದ ಉಚಿತವಾಗಿ ನಮ್ಮ ರೈತರಿಗೆ ಕೊಡುವಂತ ಒಂದು ಯೋಜನೆಯಾಗಿದೆ ಇದು. ಸೊ ಈ ತರ ಒಂದು ಪೌಷ್ಟಿಕವಾದಂತಹ ಮೇವನ್ನು ಕೊಡೋದ್ರಿಂದ ಹಸುವಿನ ಹಾಲಿನ ಇಳುವರಿ ಕೂಡ ಜಾಸ್ತಿ ಆಗುತ್ತೆ, ಮತ್ತೆ ರೈತರಿಗೆ ಒಂದು ಕಡಿಮೆ ವೆಚ್ಚದಲ್ಲಿ ಮೇವು ಸಿಗುತ್ತೆ. ಯಾವ್ಯಾವ ತರದಂತಹ ಬೀಜಗಳನ್ನ ಕೊಡ್ತಾ ಇದ್ದಾರೆ ಅಂತ ನಾವು ನೋಡೋದಾದ್ರೆ, ಆಫ್ರಿಕನ್ ಟಾಲ್ ಮೆಕ್ಕೆಜೋಳ, ಲೂನರ್ಸ್, ಬರಸಿಂ, ಓಟ್ಸ್ ಮತ್ತು ವಿವಿಧ ಜೋಳದ ತಳಿಗಳ ಬೀಜಗಳನ್ನು ರೈತರಿಗೆ ಉಚಿತವಾಗಿ ಕೊಡ್ತಾ ಇದ್ದಾರೆ. ಇನ್ನು ಈ ಒಂದು ಯೋಜನೆ ಯಾರೆಲ್ಲ ಮಹಿಳೆಯರು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವ್ರು ಇರ್ತಾರಲ್ಲ ಅವ್ರಿಗೆ ಮೊದಲ ಆದ್ಯತೆ ನೀಡುತ್ತದೆ.
ಸೊ ಈ ಯೋಜನೆಯಿಂದ ನೀವು ಒಂದು ವರ್ಷಕ್ಕೆ 1ರಿಂದ 5 ಕೆಜಿಯ ಉಚಿತ ಬೀಜಗಳನ್ನ ತಗೊಬೋದು. ಅಂದ್ರೆ ಒಂದು ವರ್ಷಕ್ಕೆ ಒಂದ್ಸರಿ ನೀವು ಮತ್ತೆ ಏನಾದ್ರೂ ಬೇಕಂದ್ರೆ ಮುಂದಿನ ವರ್ಷ ಅರ್ಜಿ ಸಲ್ಲಿಸ್ಬೋದು. ಒಂದು ವರ್ಷ ತಗೊಂತಿದ್ದಂಗೆ ಬಿಟ್ಬಿಡೋದಲ್ಲ, ನೀವು ಮತ್ತೆ ಮುಂದಿನ ವರ್ಷ ಕೂಡ ನೀವು ತಗೋಬಹುದು. ಮತ್ತೆ ಇದಕ್ಕೆ ನಾವು ಹೇಗಪ್ಪ ಅರ್ಜಿ ಸಲ್ಲಿಸ್ಬೋದು ಅಂತ ನೋಡೋದಾದ್ರೆ, ಇದಕ್ಕೆ ಆನ್ಲೈನ್ ಅರ್ಜಿ ತರ ಏನು ಇರಲ್ಲ. ನಿಮ್ಮ ಹತ್ತಿರದ ಪಶುವೈದ್ಯಕೀಯ ದವಾಖಾನೆ ಇರುತ್ತಲ್ಲ, ಅಲ್ಲಿ ಹೋಗಿ ನೀವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಸೊ ನಿಮ್ಮ ಹತ್ತಿರದಲ್ಲಿ ಯಾವ್ದಾದ್ರು ಒಂದು ಪಶುವೈದ್ಯಕೀಯ ದವಾಖಾನೆ ಇದ್ರೆ ಅಲ್ಲಿ ಹೋಗಿ ಅಲ್ಲಿ ಡಾಕ್ಟರ್ ಇರ್ತಾರಲ್ಲ, ಅವ್ರನ್ನ ಕೇಳಿ, ಸರ್ ಹಿಂಗೆ ಗೌರ್ಮೆಂಟ್ ಇಂದ ಒಂದು ಹೊಸದಾಗಿ ಸ್ಕೀಮ್ ಬಿಟ್ಟಿದಾರಲ್ಲ, ಇದಕ್ಕೆ ನಾವು ಅಪ್ಲೈ ಮಾಡಬೇಕು, ಸೊ ನಮ್ಗೆ ಯಾವ ತರ ಅಪ್ಲೈ ಮಾಡೋದು ಹೇಳಿ ಅಂತ. ಇಲ್ಲಾಂದ್ರೆ ಅವ್ರನ್ನ ಕೇಳಿ ನಾನು ಅಪ್ಲೈ ಮಾಡಬೇಕು ಅಂತ. ಸೊ ಅವ್ರು ಏನದಕ್ಕೆ ಉತ್ತರ ಕೊಡ್ತಾರೆ ನೀವು ತಿಳ್ಕೊಬೋದು. ಇನ್ನು ಈ ಯೋಜನೆಯ ಉದ್ದೇಶಗಳು ಏನಪ್ಪಾ ಅಂತ ನೋಡೋದಾದ್ರೆ, ಗುಣಮಟ್ಟದ ಮೇವು. ಇವಾಗ ಹೈನುಗಾರಿಕೆ ಮಾಡಿರೋರು ಅವ್ರ ಹಸುಗಳಿಗೆ ಒಂದು ಉತ್ತಮ ಗುಣಮಟ್ಟವಾದಂತಹ ಒಂದು ಮೇವನ್ನ ಕೊಟ್ಟು ಹಾಲಿನ ಇಳುವರಿ ಹೆಚ್ಚಿಗೆ ಮಾಡಿಸ್ಕೊಳ್ಳೋದಕ್ಕೆ ಈ ಒಂದು ಯೋಜನೆ ತಂದಿದ್ದಾರೆ. ಇನ್ನು ಎರಡನೇದೇನು ಅಂತಪ್ಪ ನೋಡೋದಾದ್ರೆ, ಜಾನುವಾರುಗಳ ಆರೋಗ್ಯ. ಅಂದ್ರೆ ನಾವು ಉತ್ತಮ ಗುಣಮಟ್ಟದ ಮೇವನ್ನ ಕೊಟ್ರೆ ಹಸು ಆರೋಗ್ಯನೂ ಚೆನ್ನಾಗಿರುತ್ತೆ, ಆದ್ರಿಂದ ಈ ಒಂದು ಯೋಜನೆ ತಂದಿದ್ದಾರೆ. ಇನ್ನು ಮೂರನೇದೇನಂತ ನೋಡೋದಾದ್ರೆ, ವೆಚ್ಚ ಕಡಿತ ಅಂತ ಅಂದ್ರೆ ಹಸುಗೆ ಬೇಕಾಗಿರುವಂತ ಒಂದು ಮೇವನ್ನ ಹೊರಗಡೆಯಿಂದ ತಗೊಳ್ಳೋ ಬದಲು ತಾವೇ ಬೆಳ್ಕೋಬಹುದು. ಮತ್ತೆ ಇದು ಫ್ರೀ ಆಗಿರೋದ್ರಿಂದ ಕಾಸ್ಟ್ ಕೂಡ ಏನೋ ಅಷ್ಟೊಂದು ಬೀಳೋದಿಲ್ಲ. ಇನ್ನು ನಾಲ್ಕನೇ ಉದ್ದೇಶ ಏನಂತಂದ್ರೆ ಸ್ವಾವಲಂಬಿ. ತನ್ನ ಹಸುವಿಗೆ ಬೇಕಾಗಿರೋ ಹುಲ್ಲಿಗೋಸ್ಕರ ಅವರು ಯಾರ ಮೇಲೂ ಅವಲಂಬನೆ ಆಗದಿರೋ ತರ ಮತ್ತೆ ಹೆಚ್ಚಿನ ಲಾಭ ಪಡ್ಕೊಳ್ಳೋಕ್ಕೋಸ್ಕರ ಈ ಒಂದು ಯೋಜನೆನ ತಂದಿದ್ದಾರೆ. ಸೊ ಯಾರೆಲ್ಲ ಹೈನುಗಾರಿಕೆ ಮಾಡ್ತಿದ್ದೀರಾ, ಈ ಒಂದು ಸರ್ಕಾರದ ಯೋಜನೆನ ಸದುಪಯೋಗ ಪಡ್ಕೊಳ್ಳಿ. ಯಾಕಂತಂದ್ರೆ ಏ ಬಿಡು ಇದು ನಮ್ಗೆ ಯಾಕೆ ಅಂತೆಲ್ಲ ಬಿಡಕ್ ಹೋಗ್ಬೇಡಿ. ಯಾಕಂದ್ರೆ ಅವ್ರು ಕೊಡ್ತಾ ಇರೋದೇ ಹೈನುಗಾರಿಕೆ ಯಾರು ಮಾಡ್ತಿದ್ದಾರೆ ಅವ್ರಿಗೆ ಯೂಸ್ ಆಗ್ಲಿ ಅಂತ, ನಿಮ್ಗೆ ವೆಚ್ಚ ಕಡಿಮೆ ಆಗ್ಲಿ ಅಂತ. ಹೋಗಿ ಒಂದ್ಸರಿ ಕೇಳಿ, ಏನಾಗಲ್ಲ. ನಿಮ್ಮ ಹತ್ತಿರದ ಒಂದು ಪಶು ವೈದ್ಯಕೀಯ ಹಾಸ್ಪಿಟಲ್ ಇರುತ್ತಲ್ಲ, ಅಲ್ಲಿ ಹೋಗಿ ಕೇಳಿ, ಅಪ್ಲೈ ಮಾಡಿ ಕೊಡಿ, ತಗೊಳ್ಳಿ. ಸರ್ಕಾರ ಕೊಡ್ತಿದೆ ಅಂದಮೇಲೆ ಯಾಕೆ ಬಿಡ್ಬೇಕು ಅಲ್ವಾ? ಸೊ ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.